ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಮುದುಗಾನಕುಂಟೆ ಗ್ರಾಮ. ಗ್ರಾಮದ ಹೆಸರೇ ಹೇಳೋ ಹಾಗೆ ಮುದ್ದಯ್ಯ ಎಂಬ ವ್ಯಕ್ತಿ ನಿರ್ಮಿಸಿದ ಈ ಕುಂಟೆ ಇಂದು ರಾಜ್ಯ ಅಂತಾರಾಜ್ಯಗಳಲ್ಲಿ ಹೆಸರುವಾಸಿ. ಕಾರಣ, ಕಂಕಣ ಭಾಗ್ಯ ಇಲ್ಲದವರು, ಸಂತಾನ ಭಾಗ್ಯ ಇಲ್ಲದವರು ಸೇರಿ ಮಹಿಳೆಯರ ಸರ್ವ ಸಮಸ್ಯೆಗಳಿಗೂ ಗಂಗಾ ಭಾಗೀರಥಿ ದೇವಸ್ಥಾನದ ಕಲ್ಯಾಣಿ ನೀರೇ ರಾಮಬಾಣ. ಇದರಿಂದ ಪ್ರತಿ ಸೋಮವಾರಕ್ಕೊಮ್ಮೆ ಸಾವಿರಾರು ಜನ ಮಹಿಳೆಯರು ಇಲ್ಲಿಗೆ ಬರ್ತಾರೆ. ಹೀಗೆ ದೇವಸ್ಥಾನ ಹುಡುಕಿಕೊಂಡು ಬರುವ ಮಹಿಳೆಯರು ನಿರ್ಜನ ಪ್ರದೇಶದಲ್ಲಿರುವ ದೇವಸ್ಥಾನದ ಕಲ್ಯಾಣಿಯಲ್ಲಿ ಮಿಂದು ಮೊದಲು ಬಯಲು ಕಲ್ಯಾಣಿಯಲ್ಲಿ ಸ್ನಾನ ಮಾಡುತ್ತಾರೆ. ನಂತರ ಸಣ್ಣ ಸಣ್ಣ ಐದು ಕಲ್ಲುಗಳನ್ನ ಇರಿಸಿ ಅವುಗಳನ್ನೇ ದೈವ ಸ್ವರೂಪಿ ಬೊಮ್ಮಪ್ಪರನ್ನಾಗಿ ಮಾಡಿ ನೈವೇದ್ಯ ಇರಿಸಿ ಸೀರೆ ಕುಂಕುಮ ಬಾಗಿನ ಅರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ತಮ್ಮ ಕೋರಿಕೆ ಈಡೇರಿಸುವಂತೆ ಪ್ರಾರ್ಥಿಸುತ್ತಾರೆ. ತಮ್ಮ ಇಷ್ಟಾರ್ಥ ಸಿದ್ಧಿ ಕೋರಿಕೊಂಡ ನಂತರ ಶಕ್ತಿಗನುಸಾರವಾಗಿ ಪ್ರತಿ ಸೋಮವಾರ ಮಹಿಳೆಯರು ದೇವಸ್ಥಾನಕ್ಕೆ ಬರುತ್ತಾರೆ. ಹೀಗೆ ಬರುತ್ತಿರುವಾಗಲೇ ತಮ್ಮ ಸಮಸ್ಯೆಗಳು ಈಡೇರಿವೆ ಎಂದು ಪ್ರತ್ಯಕ್ಷದರ್ಶಿ ಮಹಿಳೆಯರು ಸಂತಸಗೊಂಡಿದ್ದಾರೆ. ಸೋಮವಾರ ಬಂದ್ರೆ ಸಾಕು, ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಜನ ಮಹಿಳೆಯರು ಎಲ್ಲೆಲ್ಲಿಂದಲೂ ಮುದುಗಾನಗುಂಟೆ ಗ್ರಾಮಕ್ಕೆ ಬಂದು ತಮ್ಮ ಹರಕೆ ತೀರಿಸುತ್ತಾರೆ. ಇಲ್ಲಿ ವಿಶೇಷ ಅಂದ್ರೆ ದೇವಸ್ಥಾನದಲ್ಲಿ ಪೂಜಾರಿ ಪುರೋಹಿತರಾಗಲಿ ಆಡಳಿತ ಮಂಡಳಿ ಅಧಿಕಾರಿಗಳಾಗಲಿ ಯಾರೂ ಇರಲ್ಲ. ಎಲ್ಲ ಮಹಿಳೆಯರ ಪೂಜೆನೇ ವಿಶೇಷವಾಗಿರುತ್ತೆ.
ವಾಡಿಕೆ ಗೀಡಿಕೆ ಏನೇ ಇರಲಿ, ಜನ ಮಾತ್ರ ನಂಬಿಕೆಯಿಂದ ಇಲ್ಲಿಗೆ ಬಂದು ಸ್ವತಃ ತಮ್ಮ ಕೈಯಾರೆ ತಾವೇ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಮಾಡಿ ತಮ್ಮ ಕೋರಿಕೆ ಸಲ್ಲಿಸುತ್ತಾರೆ. ಕಾಕತಾಳೀಯವೋ ಇಲ್ಲ ವಿಸ್ಮಯವೋ ಗೊತ್ತಿಲ್ಲ, ತಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ನಂಬಿದ್ದಾರೆ. Towdanahalli Ramesh, C T V news, Chikkaballapur.